ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯಶ್ರೀ. ಬಹಳ ಸಂಕ್ಷಿಪ್ತವಾಗಿ ಪ್ರಶ್ನೆಯನ್ನು ಕೇಳ್ತೀನಿ. ಮೊದಲನೇದಾಗಿ ನಾನು ಮೇಡಮ್ಗೆ ಇಂದಿನ ಈ EdeyaPada ಪುಸ್ತಕವನ್ನು ಈ ನಿರೂಪಣೆಯನ್ನು ಮಾಡಿದ್ದಕ್ಕಾಗಿ, ತಮ್ಮೆಲ್ಲ ಕಾರ್ಯಬಾಹುಳ್ಯದ ನಡುವೆ ಇಂಥ ಒಬ್ಬ ಮಹಿಳೆಯ ಬಗ್ಗೆ ನಾನು ಒಂದು ದಾಖಲೀಕರಣವನ್ನು ಮಾಡಬೇಕು. ಆಗಲೇ ಹೇಮಲತಾ ಮಹಿಷಿ ಮೇಡಮ್ ಹೇಳ್ದಂಗೆ ಇದು ಮಹಿಳಾ ಚರಿತ್ರೆಯಲ್ಲಿ ಸೇರಬೇಕಾದಂತಹ ಒಂದು ಕಾರ್ಯ ಅಂತ ಅನ್ನಿಸಿ ಅವರು ಪುಸ್ತಕವನ್ನು ಹೊರತಂದಿದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಮತ್ತೊಮ್ಮೆ. ಮೇಡಮ್ ಬಗ್ಗೆ ನಾನು ಓದ್ತಾ ಇರುವಾಗ ಅವರ ಬಾಲ್ಯದ ದಿನಗಳಿಂದ ಹಿಡಿದು ಅವರು ಅವ್ರ ಹೈಸ್ಕೂಲ್ನಲ್ಲಿ ಅವರೇ ಮೊದಲ ಮಹಿಳಾ ವಿದ್ಯಾರ್ಥಿನಿ, ಅವರ ತಲೆಮಾರಿನಲ್ಲಿ ಅವರು ಮೊದಲ ಪದವೀಧರೆ. ಅವ್ರ ಕುಟುಂಬದ ಬಗ್ಗೆ ಹೇಳ್ತಾ ಅವ್ರು ಹೇಳ್ತಾರೆ, ಎಷ್ಟೊಂದು ದಿನಗಳು ನಮ್ಮ ತಂದೆ ಮನೆಗೆ ಬರ್ತಾ ಇರಲಿಲ್ಲ ಕೆಲ್ಸಕ್ಕೆ ಹೋದಾಗ, ಅಮ್ಮ ಹೇಗೆ ಮನೆಯನ್ನು ನೋಡ್ಕೊಳ್ತಾ ಇದ್ರು ಅನ್ನುವಂತಹದ್ದನ್ನು. ಈ ಗ್ರಾಮೀಣ ಹಿನ್ನೆಲೆಯಲ್ಲಿ ಅವರು ವೈಯಕ್ತಿಕವಾಗಿ ಒಬ್ಬ ಗಟ್ಟಿಗಿತ್ತಿಯಾಗಿ ಹೇಗೆ ಬಂದರು ಅನ್ನುವಂತಹದ್ದು, ಮುಂದೆ ಅವರು ಮೆಚ್ಚಿದ ವ್ಯಕ್ತಿಯನ್ನೇ ಅವರು ಅಂತರ್ಜಾತಿ ವಿವಾಹ ಆಗಿದ್ದಿರಬಹುದು. ಅವರ ಅಕ್ಕನ ಮದುವೆಯ ಸಂದರ್ಭದಲ್ಲಿ ಇಡೀ ಊರು ಒಂದು ರೀತಿಯ ಬಹಿಷ್ಕರಿಸಿದಾಗ ಒಂದು ಕುಟುಂಬ ಹೇಗೆ ಎದ್ದು ನಿಂತು ಆ ಮದುವೆಯನ್ನು ನಡ್ಸ್ಕೊಂಡು ಹೋದರು. ಈ ಎಲ್ಲ ವೈಯಕ್ತಿಕ ವಿಚಾರಗಳನ್ನ ನೋಡಿ ಅವರು ಅವರ ವಿಜ್ಞಾನ ಓದಿ ನಂತರ ಸಾಹಿತ್ಯದಲ್ಲಿ ಎಮ್ ಎ ಮಾಡಿ ಒಂದು ಯೂನಿವರ್ಸಿಟಿಗೆ ಬಂದು ಒಬ್ಬ ರೆವಲ್ಯೂಷನರಿ ಲೇಡಿ ಅಂತ ನನಗನ್ನಿಸ್ತು. ಸೊ ತಮ್ಮ ಸ್ವಂತ ಅನುಭವದ ಹಿನ್ನೆಲೆಯಲ್ಲಿ ತಾವು ಸ್ತ್ರೀವಾದ ಅನ್ನುವುದನ್ನು ಹೇಗೆ ಕಟ್ಕೊಡ್ತೀರಾ ಅಂತ. ನಮ್ಮಲ್ಲಿರುವ ಮುಖ್ಯ ಚರ್ಚೆ ಏನು ಅಂದರೆ, ಸ್ತ್ರೀವಾದ ಅನ್ನೋದು ಪಾಶ್ಚಿಮಾತ್ಯರಿಂದ ವಿದೇಶದಿಂದ ಆಮದಾಗಿರೋದು, ಕಡ ತಂದಿರೋದು. ಸೊ ಅದು ಎಲೈಟ್ ಫೆಮಿನಿಸಮ್, ಫೇಕ್ ಫೆಮಿನಿಸಮ್ ಅನ್ನೋ ಚರ್ಚೆ ಇದೆ. ನಮ್ಮದೇ ಆದ ಒಂದು ಸ್ತ್ರೀವಾದವನ್ನು ನಾವು ಕಟ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಿಮಗೆ ಆ ಹೆಣ್ಣು ತನ್ನ ಅಸ್ತಿತ್ವಕ್ಕೋಸ್ಕರ ಅವಳೇನು ಹೋರಾಟವನ್ನು ಮಾಡ್ತಾಳೆ, ಅವಳೇನು ಹತಾರಗಳನ್ನು ತಯಾರಿಸ್ಕೊಂಡಿದ್ದಾಳೆ, ಇದರಲ್ಲಿ ನಿಮಗೆ ಈ ಡಿಫ್ರೆನ್ಸಿಯೇಷನ್ ಕಾಣಿಸ್ತಿದ್ಯಾ? ಆ ಫೆಮಿನಿಸಮ್ ಅದು ಬೇರೆ, ನಮ್ಮದು ಒಳಗಿಂದ ನಮ್ಮದೇ ಅಂತಃಸತ್ವ, ನಮ್ಮ ನೆಲಮೂಲದ್ದೇ ಬೇರೆ ಇದೆಯಾ ಅನ್ನುವಂತಹದ್ದು. ಮತ್ತೊಂದು ಪ್ರಶ್ನೆ, ಈ ಸಂಘಟನೆ ಮತ್ತು ಚಳುವಳಿಗಳ ವಿಚಾರಕ್ಕೆ ಬಂದರೆ ನಮ್ಮ ಈ ಸಾಂಘಿಕ ಹೋರಾಟ ಮತ್ತು ಸಾಮುದಾಯಿಕತ್ವದಲ್ಲಿ ಇಂದಿನ ಪೀಳಿಗೆ ಆಸಕ್ತಿ ಕಳ್ಕೊಳ್ತಾ ಇದೆಯಾ? ಇಂದಿನ ಪೀಳಿಗೆಯವ್ರನ್ನ ಅತ್ತ ಎಳಿಬೇಕು ಅಂದರೆ ನಾವೇನು ಮಾಡಬಹುದು ಅನ್ನೋದು ನನ್ನ ಒಂದು ಇದೆರಡು ಸಣ್ಣ ಪ್ರಶ್ನೆಗಳು. ಧನ್ಯವಾದ.
ಆ, ಸ್ತ್ರೀವಾದ ಕುರಿತು ಕೇಳಿದ ಪ್ರಶ್ನೆಗೆ ತುಂಬ ದೀರ್ಘ ಉತ್ತರ ಕೊಡಬೇಕಾಗತ್ತೆ. ಆದರೆ ನಾನು ಅವರು ಹೇಳಿದ ಪೀಠಿಕೆ ಹಿನ್ನೆಲೆಯಲ್ಲಿ ನಾನು ನಮ್ಮ ಅಸ್ಮಿತೆಯನ್ನು ಅರ್ಥ ಮಾಡ್ಕೊಂಡಿದ್ದೆ ನಮ್ಮ ತಾಯಿ ಮೂಲಕ. ಸೊ ನನಗೆ ಸ್ತ್ರೀವಾದ ಚೆನ್ನಾಗಿ ಅರ್ಥ ಆಗಿದ್ದು ಟೆಕ್ಸ್ ಅದು ಥಿಯರಿಯಾಗಿ ಓದೋವಾಗ ನಂಗೆ ಅರ್ಥ ಆಗಿದ್ದು ಯಾಕೆ ಅಂದರೆ ನನಗೆ ನಮ್ಮಮ್ಮ ಅರ್ಥ ಆಗಿದ್ಲು ಅಂತ. ಯಾರಿಗೆ ಅವರವ್ರ ತಾಯಿಗಳು ಅರ್ಥ ಆಗ್ತಾರೋ ಅವರಿಗೆ ಸ್ತ್ರೀವಾದ ಅರ್ಥ ಆಗುತ್ತೆ, ಯಾರಿಗೆ ಅರ್ಥ ಆಗಲ್ವೋ ಅವ್ರಿಗೆ ಸ್ತ್ರೀವಾದ ಅರ್ಥ ಆಗಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದರೆ ನಮ್ಮೆಲ್ಲ ಸಂಘರ್ಷ ಇರೋದೇ ಅಲ್ಲಿ ಅಂತ. ಅದು ಫ ಥಿಯರಿಯ, ನಾನು ಸ್ತ್ರೀವಾದವನ್ನು ಥಿಯರಿಯಾಗಿ ನೋಡಲ್ಲ, ಅದೊಂದು ಜೀವನ ಕ್ರಮವಾಗೇ ನೋಡೋಳು ನಾನು. ಹಾಗಾಗಿ it is not a theory, it is a way of life ಅಂತ ನಂಬಿಕೆ ಇರೋದ್ರಿಂದ ಜೀವನ ಕ್ರಮದ ಮೂಲಕನೇ ನಾನು ಸ್ತ್ರೀವಾದವನ್ನು ನಿರಂತರವಾಗಿ ನೋಡ್ಕೊಂಬರೋದು. ಹಾಗಾಗಿನೇ ಯಾವಾಗ ನೀವು ಜೀವನ ಕ್ರಮದ ಮೂಲಕ ಉದಾಹರಣೆ ಕೊಡ್ತೀರೋ ಆವಾಗ ನಮಗೆ ಸ್ತ್ರೀವಾದ ಅರ್ಥ ಆಗುತ್ತೆ. ನೀವು ಯಾವಾಗ ನೀನು ಕೇಟ್ ಮಿಲ್ಲೆಟ್ ಮಾತಾಡೋಕ್ಕೆ ಹೋಗ್ತೀಯೋ ಆವಾಗ ನಮಗೆ ಸ್ತ್ರೀವಾದ ಅರ್ಥ ಆಗಲ್ಲ. ಯಾಕಂದರೆ ಕೇಟ್ ಮಿಲ್ಲೆಟ್ ಹೇಳೋದು ಅವಳ ಅನುಭವಗಳ ಕಥನದ ಮೂಲಕ, ಬೆಟ್ಟಿ ಫ್ರೀಡನ್ ಹೇಳೋದು ಅವಳ ಕಥನಗಳ ಮೂಲಕ, ಹಾಗೆ ಸೆಮೆಂದ ಬೋವರ್ ಕೂಡ ಅವಳ ಕಥನಗಳ ಮೂಲಕ ಮಾತಾಡ್ತಾಳೆ ಸ್ತ್ರೀವಾದ. ಆದರೆ ಅವಳು ಮಾತಾಡ್ತಾ ಇರೋದು ನಂಗೆ ಅರ್ಥ ಆಗೋದು ಯಾಕೆ ಚೆನ್ನಾಗಿ ಅಂತಂದರೆ, ಅದೇ ನಮ್ಮ ಅಮ್ಮಂದರು ಹೇಳ್ತಾ ಇದ್ದಾರೆ, ನಮ್ಮ ಅಮ್ಮಂದರು ಮಾತಾಡ್ತಾ ಇದ್ದಾರೆ. ಜನಪದದಲ್ಲಿ ನಾನು ಓದೋವಾಗ ಅದನ್ನೇ ನಮ್ಮ ಎಲ್ಲ ಜನಪದ ಹಾಡುಗಳು ಕೂಡ ಹೇಳ್ತಾ ಇದ್ದಾವೆ. ಯಾಕೆ ಹೇಳ್ತವೆ? ಶೋಷಣೆನೇ ಯಾಕೆ ಹೇಳ್ತವೆ? ಹಾಗಾದರೆ ಜನಪದ ಗೀತೆಯಲ್ಲಿ ಅಷ್ಟೊಂದು ದೀರ್ಘಕರಿಸಿ ಶೋಷಣೆಯನ್ನು ಹೆಣ್ಮಕ್ಳು ಯಾಕೋ ಹಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಗೊತ್ತಾಗೋಯ್ತು. ಅವ್ರಿಗೆ ನಮ್ಮ ಆ ಶೋಷಣೆನ ಆರಾಧಿಸ್ತಾ ಇಲ್ಲ ಅವರು, ಶೋಷಣೆಯೇ ದೀರ್ಘಗೊಳಿಸೋದ್ರ ಮೂಲಕ ನಮ್ಮ ಬದುಕು ಹೆಂಗಿದೆ ಅಂತ ಹೇಳ್ತಾ ಇದ್ದಾರೆ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೆ. ಹಾಗಾಗಿ ನಮ್ಮಮ್ಮ ನಾವು ಸಣ್ಣವರಿದ್ದಾಗ ನಮ್ಮ ಮನೆಗೆ ಕರಿತಾ ಇದ್ದ ಒಬ್ಬ ದೊಂಬಿದಾಸರು, ಅವನು ನಲ್ತಂಗಮ್ಮನ ಕತೆ ಆಡ್ತಿದ್ದ. ಹಾಡುವಾಗ ಅವರು ತಂದೆ ತಾಯಿ ರಾಜರಾಣಿ ನಮಗೆ ನಿಂಗೆ ಮಕ್ಕಳಿರಲ್ಲ, ದೇವ್ರಿಗೆ ವರ ಕೇಳ್ತಾರೆ, ಅವ್ರು ನಿಮ್ಗೆ ಹೆಣ್ಮಗು ಬೇಕಾ ಗಂಡು ಮಗು ಬೇಕೋ, ಕಮ್ಮಿ ಆಯುಷಿರೋ ಗಂಡು ಮಗನ ಬೇಕೋ, ದೀರ್ಘ ಆಯುಷಿರುವ ಹೆಣ್ಮಗಳು ಬೇಕೋ, ಇಲ್ಲ ದೀರ್ಘ ಆಯುಷಿರೋ ಹೆಣ್ಮಗಳಿರಲಿ, ಹಾಗಾದರೆ ನೀವು ಸಾಯ್ತೀರಿ ಹುಟ್ಟಿದ ತಕ್ಷಣ, ನಾವು ಸತ್ರು ಪರವಾಗಿಲ್ಲ ನಮ್ಗೆ ಹೆಣ್ಮಗಳೇ ಬೇಕು ಅಂತ ಪಡ್ಕೋತಾರೆ. ಅಂದರೆ ಅಷ್ಟೇ ಅಲ್ಲ, ಅದಾದಮೇಲೆ ಆ ಕತೆ ಹೆಣ್ಣನ್ನು ಪಡಿದ ತಕ್ಷಣ ಬರುವ ದುರಂತಗಳು ಹೇಗೆ ಆ ಸರಮಾಲೆಯನ್ನು ಒಬ್ಬ ಹಾಡುಗಾರ ಕಟ್ತಾನೆ ಅಂದರೆ, ಹೆಣ್ಣುಟ್ಟಿದ್ರೆ ಒಂದು ದುಃಖದ ಸರಮಾಲೆ ಇದ್ದಾಗಲೂ ಆ ಪೇರೆಂಟ್ಸ್ ಯಾಕೆ ಹೆಣ್ಣನ್ನೇ ಕೇಳಿದರು? ಇಲ್ಲಿ ನಮ್ಮ ನಮ್ಮ ಅಸ್ಮಿತೆ ಇರೋದು ಅಲ್ಲಿ. ಇವತ್ತು ನಾವೆಲ್ಲ ಎಂಥದ್ದು ಭ್ರೂಣ ಹತ್ಯೆಗಳನ್ನು ಮಾಡ್ಕೊಳ್ತಾ ಇರೋ ಕಾಲದಲ್ಲಿ ಅಂಥ ಹಾಡುಗಳು ಏನು ಹೇಳ್ತವೆ?
ಅನ್ನೋದನ್ನ ನಾವು ಅರ್ಥ ಮಾಡಿಕೊಂಡ್ರೆ ನಮಗೆ ಸ್ತ್ರೀವಾದ ಅರ್ಥ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿನೇ ಸ್ತ್ರೀವಾದ ವೆಸ್ಟಿಂದ ಬರೋದಲ್ಲ, ವೆಸ್ಟಿನ ಐಡಿಯಾಲಜಿಸ್ ಇರಬಹುದು, ಆದರೆ ನಮ್ಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ವೆಸ್ಟ್ ಉದಾಹರಣೆಗಳೆಲ್ಲ ನಮ್ಮ ಉದಾಹರಣೆಗಳ ಮೂಲಕನೇ ನಾವು ಸ್ತ್ರೀವಾದನ ಕಟ್ತಾ ಹೋಗಬೇಕು. ಆ ಕಾರಣಕ್ಕೇ ನಾನು ನಾವು ಈ ಕಾಳೇಗೌಡ ನಾಗವರವರು ಜಾನಪದ ಅಕಾಡೆಮಿ ಅಧ್ಯಕ್ಷರಾದಾಗ ನಾವು ಕೇಳಿದ್ವಿ, ಏನು ಟೆಕ್ಸ್ಟ್ ಆ್ಯಂಡ್ ಕಾಂಟೆಕ್ಸ್ಟ್ ಹಿನ್ನೆಲೆಯಲ್ಲಿ ನಾವು ಜನಪದ ಹಾಡುಗಾರರನ್ನ ನಾವು ಬರಿಬೇಕು, ಅವರ ಆತ್ಮಚರಿತೆಗಳನ್ನು ಬರಿಬೇಕು ಅಂತ. ಅವರು ತುಂಬ ಎಫರ್ಟ್ ಹಾಕಿ ಎಲ್ಲರನ್ನೂ ಕೂಡಿಸಿ ಮಾಡಿದರು. ಆದರೆ ಅವರು ಸಣ್ಣ ಸಣ್ಣದಾಗಿ, ಅಂದರೆ ಅಷ್ಟು ಅನುದಾನ ಕೊಡಲಿಲ್ಲ ಅಂತ ಸಣ್ಣ ಸಣ್ಣ ಪುಸ್ತಕಗಳನ್ನು ಪ್ರಕಟಿಸಿದರು. ಆಗ ನಾವು ಒಂದಿಬ್ಬರು ಹಾಡುಗಾರ್ತಿಯರ ಕತೆ ಕತೆ ಶಾಂತಮ್ಮ ಅಂತ ಅವ್ರ ಜೊತೆ ಕೂತಾಗ ನನಗೆ ಎಷ್ಟು ಅರ್ಥ ಆಯ್ತಂದರೆ ಹೆಚ್ಚೆಚ್ಚು ಸ್ಪಷ್ಟ ಆಗ್ತಾ ಹೋಯ್ತು ಸ್ತ್ರೀವಾದದ ಅಗತ್ಯ, ಹೆಣ್ಮಕ್ಳಿಗೆ ನಮ್ಮನ್ನು ನಾವು ಕಂಡ್ಕೊಳ್ಳೋಕ್ಕೆ ಬೇಕಾದ ಆಧಾರಗಳು. ನೋಡಿ, ಆ ಹೆಣ್ಣು ಮಗಳನ್ನು ಒಂದು ಆಲದ ಮರದ ಕೆಳಗಡೆ, ಇರುವೆ ಗೂಡಿನ ಕೆಳಗಡೆ ಆ ಗಂಡ ಕಟ್ಟಿ ಹಾಕಿ, ಸಂಶಯಕ್ಕೆ ಕಟ್ಟಿ ಹಾಕಿ ಅವಳ ಮೇಲೆ ಚೆನ್ನಾಗಿ ಹೊಡೆದು ಬರೆ ಬರಂಗೆ ಇರುವೆ ಗೂಡಿನ ಮೇಲೆ ಕಟ್ಟಿ ಹಾಕಿ ಹೋಗ್ತಾನೆ. ಒಡೆದ ಬರೆಗಳು, ಕಚ್ಚುವ ಇರುವೆಗಳು, ಇಡೀ ಮೈ ಬೆಳಿಗ್ಗೆ ದದ್ದಾಗಿದೆ, ಅದ್ರಿಗೆ ಬಂದು ತಣ್ಣೀರು ಉಯ್ತಾನೆ ಅವನು. ಆದರೂ ಬದುಕ್ತೀನಿ ಅಂತಾಳಲ್ಲ ಅವಳು, ಯಾಕೆ ಬದುಕ್ತಾಳೆ? ಅವಳು ಹೇಳ್ತಾಳೆ, ಆದರೂ ನಮ್ಮ ಬದುಕಬೇಕಮ್ಮ, ಯಾಕೆ ಬದುಕಿದೆ ಅಂದರೆ ಈ ಮಕ್ಕಳಿಗಾಗಿ ಬದುಕಿದೆ. ಆದರೂ ನಾನು ನಾಳೆ ದಿನ ಅಲ್ಲಿ ಹೋಗದೆ ಇದ್ರೆ ಮಕ್ಕಳಿಗೆ ಉಣ್ಣಕ್ಕಿಕ್ಕಿಲ್ಲ. ಅಮ್ಮ ಹೆಣ್ಮಕ್ಳು ಬೇ ಮಕ್ಕಳು ಬೇಕು ಈ ಭೂಮಿಗೆ, ನಾನು ಇವತ್ತು ಹೋಗ್ಬೋದು, ನನ್ನ ಗಂಡ ಹೋಗ್ಬೋದು, ಈ ಭೂಮಿಗೆ ಈ ಮಕ್ಕಳು ಬೇಕು. ಅವಳ ಫಿಲಾಸಫಿ ಎಷ್ಟು ದೊಡ್ಡದು ನೋಡಿ. ಯಾಕೆ ಅದಕ್ಕೇ ಇವತ್ತು ನಮ್ಮ ಸಂತಾನ ಈ ಭೂಮಿ ಮೇಲೆ ಇವತ್ತು ಉಳಿದಿದೆ ಯಾಕೆ ಅಂದರೆ ಈ ಕಾರಣಕ್ಕಾಗಿ. ಇಂಥ ಅಮ್ಮಂದರು ನಮ್ಮ ಇವತ್ತು ಹೆಣ್ಮಕ್ಳು ನೋಡಿ, ಇದರಲ್ಲಿ ಎಷ್ಟು ನಾನು ಜರ್ಮನ್ಗೆ ಹೋದಾಗೂ ಮಾತಾಡಿಸ್ದೆ, ಕೆನಡದ ಒಬ್ಬರು ಬಂದರು, ನಾವು ಐವತ್ತು ಪರ್ಸೆಂಟ್ ಹೆಣ್ಮಕ್ಳು ಮಕ್ಕಳು ಬೇಡ ಅಂತ ರಿಜೆಕ್ಟ್ ಮಾಡಿದ್ದೀವಿ. ರಿಜೆಕ್ಟ್ ಮಾಡೋಕ್ಕೆ ಅವ್ರದ್ದೇ ಅವ್ರದ್ದು ಕಾರಣಗಳು ಇದೆ. ಆದರೆ ನಮ್ಮಲ್ಲಿ ಆ ಟ್ರೆಂಡ್ ಈಗ ಬರ್ತಾ ಇದೆ ಹೊಸಬ್ರಲ್ಲಿ. ಆದರೂ ಕೂಡ ನಮ್ಮ ಹೆಣ್ಮಕ್ಳಿಗೊಂದು ಮಗು ಬೇಕು ಅನ್ನೋದಕ್ಕೆ ಸಮಾಜ ನಾವು ನಮ್ಮ ನಂತರ ನಾವು ವಿ ಅದಕ್ಕೆ ಹೇಳ್ತಾರೆ ಅವ್ರು, we are the producers of producers. ನಾವು ಉತ್ಪಾದಕರ ಉತ್ಪಾದಕಿಯರು, ಉತ್ಪಾದಕರಿಗೆ ಕೊಡುವ ಮಾನ್ಯತೆ ಉತ್ಪಾದಕಿಯರಿಗೆ ಯಾಕಿಲ್ಲ? ಸೊ ಅಂದರೆ ಒಂದು ಉತ್ಪಾದಕತೆಯನ್ನು ಕಟ್ಟಿಕೊಡ್ತಾ ಇರುವ ಈ ಹೆಣ್ಣು ಮಕ್ಕಳು ಉತ್ಪಾದಕರಿಗೆ ಕೊಡುವ ಬೆಲೆಯನ್ನು ನಾವು ಕೇಳಬೇಕಾದ್ರೆ ನಮ್ಮೊಳಗಡೆ ಆ ಸೆನ್ಸ್ ಬರಬೇಕು, ನಾವು ಉತ್ಪಾದಕಿಯರು, ನನ್ನ ನನ್ನಿಂದ ನೀನು ಬಂದಿದೆಯಾ, ಆಮೇಲೆ ನೀನು ಉತ್ಪಾದಿಸ್ತೀಯ ಅನ್ನ ಅನ್ನುವ ಪ್ರಜ್ಞೆ ಜಾಗೃತ ಆಗಬೇಕಾದ್ರೆ ನಮ್ಮಮ್ಮಂದ್ರ ಜಾಗೃತೆ ಮಾಡಿದ್ದಾರೆ, ನಂಗೆ ನಮ್ಮಮ್ಮ ಮಾಡಿದ್ದಾರೆ ಅಂತ ನಾನು ಆ ಕಾರಣಕ್ಕೆ ನನಗೆ ಸ್ತ್ರೀವಾದ ಚೆನ್ನಾಗಿ ಅರ್ಥ ಆಗಿದೆ ಅಂತ. ಯಾಕೆ ಅಂದರೆ ನಾವು ಯಾವತ್ತೂ ನಮ್ಮನ್ನು ಕುಗ್ಗಿಸಿ ಬೆಳೆಸಿಲ್ಲ, ಮತ್ತು ನಮ್ಮನ್ನು ಡಿವೈಡ್ ಮಾಡಿ ಬೆಳೆಸಿಲ್ಲ. ಹಂಗನ್ಬಿಟ್ಟು ನಮಗೆ ಗಂಡು ಮಕ್ಳ ಥರ ಎಲ್ಲ ಸಿಕ್ತು ಅಂತಲೂ ನಾನು ಹೇಳಲ್ಲ. ಆದರೆ ಸಿಕ್ಕಲಿಕ್ಕೆ ಬೇಕಾದಂಥ ತರಬೇತಿ ಅಂತೂ ಸಿಕ್ಕಿದೆ, ಪಡ್ಕೊಳ್ಳೋಕೆ ಬೇಕಾದಂಥ ತರಬೇತಿ ಅಂತೂ ನಮ್ಮ ತಾಯಿ ಕೊಟ್ಟರು ಅಂತೇಳಿದ್ದೀವಿ. ಅದಕ್ಕೆ ಎದುರೆದುರಿಗೆ ನಾವು ಫೈಟು ಮಾಡಿದ್ದೀವಿ ನಮ್ಮ ಅಣ್ಣ ತಮ್ಮಂದ್ರ ಜೊತೆ, ಮತ್ತು ಅದನ್ನು ಸಹ್ಯನೂ ಗೊಳಿಸಿದ್ದೀವಿ. ಫೈಟ್ ಮಾಡೋದಷ್ಟೇ ಅಲ್ಲ, ಅದನ್ನು ಸಹ್ಯವಾಗಿಸಿಕೊಂಡಿದ್ದೀವಿ. ಸಣ್ಣ ಸಣ್ಣ ಪಲ್ಯಕ್ಕೆ ಜಗಳ ಆಡಿದ್ದೀವಿ, ಊಟಕ್ಕೆ ಜಗಳ ಆಡಿದ್ದೀವಿ, ಮುದ್ದೆ ಸೈಜಿಗೆ ಜಗಳ ಆಡಿದ್ದೀವಿ ನಾವು. ಓ, ಅವನ ತಟ್ಟೆಯಲ್ಲಿ ಯಾಕೆ ದಪ್ಪದ ಮುದ್ದೆ, ನನ್ನ ತಟ್ಟೆಯಲ್ಲಿ ಯಾಕೆ ಚಿಕ್ಕ ಮುದ್ದೆ, ಅಲ್ಲಿಂದ ಜಗಳ ಮಾಡ್ಕೊಂಡು ಬೆಳೆದವರು ನಾವು. ಆದರೆ ಇವತ್ತೆಲ್ಲರಿಗೂ ಸಮೃದ್ಧಿ ಇದೆ ನಮ್ಮ ಹತ್ರ ಊಟ, ಆದರೆ ನಮಗೆ ಹಂಚಿ ತಿನ್ನಕ್ಕೆ ಬರ್ತಾ ಇಲ್ಲ ಅನ್ನುವಂಥ ಇದಿದೆಯಲ್ಲ, ಅದು ಯಾಕೆ ಅಂದರೆ ಎಲ್ಲೋ ನಮ್ಮ ಅಸ್ಮಿತೆಯನ್ನು ಹೆಣ್ಮಕ್ಳು ಕಳ್ಕೊಂಡಿದ್ದೀವಿ, ಗಂಡ್ಮಕ್ಳು ಕಳ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಅಂತ ನಾನು ನೋಡಿದ್ದೀನಿ. ಇಬ್ಬರೊಳಗಡೆನೂ ಒಂದು ಜಾಗೃತಿ ಇರಬೇಕು ಅಸ್ಮಿತೆದು, ನನ್ನ ನನ್ನತನ ನನ್ನ ಇದು ಅಂತ. ನಮ್ಮ ಗಂಡ್ಮಕ್ಳು ಅದನ್ನು ಕಳ್ಕೊಳ್ತಾ ಇದ್ದಾರೆ, ನಮ್ಮ ಹೆಣ್ಮಕ್ಳು ಕಳ್ಕೊಳ್ತಾ ಇದ್ದಾರೆ. ಕಳ್ಕೊಳ್ಳೋಕ್ಕೆ ಇವತ್ತು ಮಾರ್ಕೆಟ್ ಕಾರಣ ಆಗಿದೆ, ಗ್ಲೋಬಲೈಸೇಷನ್ ಕಾರಣ ಆಗಿದೆ, ನಮ್ಮ ಬದುಕಿನ ಒಳಗಡೆ ಹಣ ತುಂಬ ಪ್ರಾಧಾನ್ಯ ಪಡ್ಕೊಂಡಿದೆ. ಇವೆಲ್ಲದರ ಹಿನ್ನೆಲೆಯಲ್ಲೂ ಕೂಡ ಸ್ತ್ರೀವಾದವನ್ನು ವಿಶ್ಲೇಷಣೆ ಮಾಡಬೇಕಾಗಿದೆ. ಸೊ ನಾನು ಇಷ್ಟೇಳಿ ಮುಗಿಸ್ತೀನಿ, ಯಾಕೆಂದರೆ ಅದು ದೀರ್ಘ ಲಂಬಿಸ್ತದೆ ಅನಿಸುತ್ತೆ. ಓಕೆ.
ಮೇಡಮ್, ಈಗ ಒಂದು ಸಣ್ಣ ಪ್ರಶ್ನೆ ಅದ, ಭರತಕಲ್ಪ ಇಟ್ಕೊಂಡು ಕೇಳ್ತೀನಿ. ನಾವೆಲ್ಲರೂ ರಾಮರಾಜ್ಯದ ಬಗ್ಗೆ ಮಾತಾಡ್ತೀವಿ, ಆದ್ರೆ ಆ ರಾಮರಾಜ್ಯನ ಕಟ್ಟಿದ್ದು ಭರತ. ಅಂದ್ರೆ ರಾಮ ಇಲ್ಲದೇ ಇರುವಾಗ ಅವಧನ್ನ ಅಯೋಧ್ಯೆನ ಹೆಂಗೆ ಮಾಡ್ತಾರ ಅನ್ನೋದು ಆ ಕತಿ ಯಾವತ್ತೂ ಬಂದೇ ಇಲ್ಲ, ಮುಖ್ಯವಾಹಿನಿಗೆ ಆ ಕತಿನೇ ಬಂದಿಲ್ಲ. ಆದರೆ ಈ ಕತಿಯೊಳಗೆ ಬರುವ ಅತಿ ಮುಖ್ಯವಾದ ಎರಡು ಪಾತ್ರ ಬರ್ತಾವ, ಒಂದು ಶ್ರುತಕೀರ್ತಿ ಮತ್ತು ಮಾಂಡೋವಿ. ಇವು ಸಹಿತ ಎಲ್ಲೂ ಹೆಚ್ಚು ಚರ್ಚೆ ಬಂದಿಲ್ಲ. ಶ್ರುತಕೀರ್ತಿ ಸ್ವಾವಲಂಬನೆಯ ಪ್ರತೀಕವಾಗಿ ತನ್ನ ಕಸೂತಿ ಕೆಲಸವನ್ನ ಮಾಡಿಕೊಂಡು ಆಮೇಲೆ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಅದನ್ನು ಕಲಿಸ್ಕೊಂತ ಅದಕ್ಕೆ ಅಂತಾನೆ ಒಂದು ಮಾರುಕಟ್ಟೆ ಮಾಡ್ತಾರೆ. ಆ ಮಾರುಕಟ್ಟೆಯ ಕಲ್ಪನೆ ಬಿಜಾಪುರದ ಆ ಮ್ಯೂಸಿಯಂ ನೋಡಿದಾಗ ಗೊತ್ತಾಗ್ತದೆ, ಇದ್ರ ಹಿಂದೆ ಇದು ಇತ್ತೇನೋ ಅಂತ ಅನಿಸ್ತದೆ. ಅಕಸ್ಮಾತ್ ನೀವು ಎರಡೂ ಓದಿದ್ರ ಅದು ಕನೆಕ್ಟ್ ಮಾಡ್ಬೋದು. ಇನ್ನು ಮಾಂಡೋವಿದೇನು ಬರ್ತೈತಿ ಅಂದ್ರೆ ಪ್ರೆಸೆನ್ಸ್, ನಮ್ಮ ಪ್ರೆಸೆನ್ಸ್ ಹೆಂಗಿರಬೇಕು ಅಂತ. ಮಹಿಳೆಯರಿಗೆ ಆ ಕಾದಂಬರಿಯೊಳಗೂ ನೀವು ಒಂದು ಮಾತು ಹೇಳ್ತೀರಿ, ನೀವು ಎಷ್ಟು ಚಂದ ಅದೀರಿ ಅನ್ನೋದಲ್ಲ, ನೀವೆಷ್ಟು ಚಲೋ ಅದೀರಿ, ಎಷ್ಟು ಚಲೋ ಕಾಣ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಇಡೀ ದಿನ ಕಳೀತದ ಅಂತ ಮಾಂಡೋವಿ ಹೇಳ್ತಾಳ. ಸೊ ನನ್ನ ಪ್ರಶ್ನೆ ಏನು ಅಂತಂದ್ರೆ, ಆಮೇಲೆ ಮೇಡಮ್ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ನಾವು ಬಿಜಾಪುರ ಯೂನಿವರ್ಸಿಟಿಗೆ, ನಾನು ಹುಬ್ಬಳ್ಳಿ ಬ್ಯೂರೋ ಚೀಫ್ ಆಗಿದ್ದೆ, ನಾರ್ತ್ ಕರ್ನಾಟಕ ರೆಸಿಡೆಂಟ್ ಎಡಿಟರ್ ಆಗಿ ಪ್ರಜಾವಾಣಿಗೆ. ಅವಾಗ ಬಿಜಾಪುರ ಯೂನಿವರ್ಸಿಟಿಗೆ ಅವಾಗ ಅವಾಗ ಕರೆಸ್ತಿದ್ರು ಮೇಡಮ್. ಅಲ್ಲಿ ಒಂದ್ಸಲ ಈ ಮೈಸೂರು ಪೇಟ ಇಡಕ್ಕೆ ಬಂದರು ಸನ್ಮಾನದ ಅಂಗವಾಗಿ. ಅವರು ಜೋರು ನಿರಾಕರಿಸಿ, ಅವ್ರಿಗೂ ಇಡಬೇಡಿ, ನನಗೂ ಇಡಬೇಡಿ, ನೀವು ಯಾರಿಗೂ ಇನ್ಮೇಲೆ ಪೇಟ ತರಬೇಡಿ ಅಂತ ಹೇಳಿದರು. ಅಂದ್ರೆ ಅದು ಒಂದು ಪುರುಷಶಾಹಿ ಸಮಾಜದ ಹೇರಿಕೆ ಅದು. ನೀನು ಗ್ರೇಟ್ ಅನ್ನಿಸ್ಕೊಳ್ಳಕ್ಕೂ ಅವರದ್ದೇ ಒಂದು ಲಕ್ಷಣವನ್ನು ನೀವು ತಲೆ ಮೇಲೆ ಹೊತ್ಕೋಬೇಕು ಅಂತ. ಸೊ ಈ ಮೂರನ್ನೂ ಇಟ್ಕೊಂಡಾಗ ಮೇಡಮ್, ನಮ್ಮಲ್ಲಿ ಈಗೂ ಇವತ್ತಿಗೂ ಈ ಕ್ಷಣಕ್ಕೂ ನೀವು ಅಷ್ಟೆಲ್ಲ ಹೇಳಿದ ಮೇಲೂ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ನಾವು ಗಳಿಸ್ತೀವಿ ಬೇರೆ ವಿಷಯ, ಆದ್ರೆ ಅದ್ರೊಳಗೆ ಇಂಡಿಪೆಂಡೆಂಟ್ ಆಗಿವೇನು ಅನ್ನೋದು ಮೊದಲ ಪ್ರಶ್ನೆ. ಅದನ್ನು ನೀವು ಭರತಕಲ್ಪದ ಥ್ರೂ ತಿಳಿಗೊಳಿಸಿದ್ರಿ, ಇನ್ನೂ ತಿಳಿಗೊಳ್ಸೋಕ್ಕೆ ಸಾಧ್ಯ ಐತೇನು? ಈಗಿನ ಮಹಿಳೆಯರು ನಾವು ಗಳಿಸ್ತೀವಿ, ನಾವು ಉಳಿಸ್ತೀವಿ, ನಾವು ಬಳಸ್ತೀವಿ, ಆದ್ರೆ ನಿರ್ಧಾರ ತಗೊಳ್ಳೋರು ನಾವೇ ಆಗಿವೇನು? ಮೊದಲನೇ ಪ್ರಶ್ನೆ. ಹಾಗೆ ನಿರ್ಧಾರಕ ಶಕ್ತಿ ಈಗಿನ ಪೀಳಿಗೆಗೆ ಬರೋಕ್ಕೆ ನಾವೇನು ಮಾಡಬೇಕು?
ರಾಜ್ಯೋತ್ಸವ ಅಕ್ಕಮಹಾದೇವಿ ಪ್ರಶಸ್ತಿ ಕೊಟ್ಟಾಗ ಅವ್ರು ಪೇಟ ಹಾಕಿದಾಗ ಕೆಳಗಡೆ ಬಂದು ಹೇಳ್ದೆ, ಈ ಪೇಟನ ಹೆಂಗಾದರೂ ಇಲ್ಲದೆ ಮಾಡಿಸ್ಬೇಕಲ್ರಿ ಅಂತ. ಮೊನ್ನೆ ರಾಜ್ಯೋತ್ಸವ ಪ್ರಶಸ್ತಿಗೆ ಹೋದಾಗ ಬಂದು ಕೆಳಗಡೆ ಬಂದ ತಕ್ಷಣ ಪೇಟದ ವಿರುದ್ಧ ವಿರೋ ಪ್ರತಿಭಟನೆ ಮಾಡಬೇಕಲ್ಲ. ಆದರೆ ಎಷ್ಟೋ ಸರಿ ನಮಗೇನಾಗುತ್ತೆ, ನಮ್ಮದೇ ಯೂನಿವರ್ಸಿಟಿಯಲ್ಲಿ ನಮ್ಮದೇ ಕೊಲೀಗ್ಸು ಪೇಟ ಇಡೋಕ್ಕೆ ಬಂದಾಗ ನಾನು ರಿಜೆಕ್ಟ್ ಮಾಡೋ ಥರ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಅದನ್ನೇ ನಾನು ಪವರ್ ಸೆಂಟರ್ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ಅಲ್ಲಿನೂ ಮಾಡಬೇಕಾಗಿತ್ತು, ಅದು ಮಾಡೋಕ್ಕಾಗಿಲ್ಲ, ಅಲ್ಲಿ ನಾವು ಸೋತಿದ್ದೀವಿ ಅಂತ ಒಂದು. ಅದಕ್ಕೆ ನಾನು ಹೇಳಿದೆ, ಬಂದಮೇಲೆ ಒಂದು ದೊಡ್ಡ ಲೇಖನ ಬರಿಬೇಕು ಪೇಟದ ವಿರುದ್ಧವಾಗಿ. ಯಾಕೆ ಪೇಟ ಹಾಕಬೇಕು? ಪೇಟದ ಕಲ್ಚರ್ ನೋಡಿ, ಪ್ರಜಾಪ್ರಭುತ್ವದಲ್ಲಿ ರಾಜನ ಪೇಟ ನಮ್ಗೆ ಯಾಕೆ ತೊಡಿಸ್ಬೇಕು? ಅಲ್ಲಿ ಸಂಘಟಕರು ಯೋಚನೆ ಮಾಡಬೇಕು, ನಮ್ಮ ಕನ್ನಡ ಆ್ಯಂಡ್ ಕಲ್ಚರ್ ಕೂಡ ಯೋಚನೆ ಮಾಡಬೇಕು. ರಾಜರನ್ನ ಬಿಟ್ಟು ಪ್ರಜಾಪ್ರಭುತ್ವಕ್ಕೆ ಬಂದಮೇಲೆ ಆ ರಾಜನ ಪ್ರತಿನಿಧಿಯಾದ ಪೇಟ ನಮ್ಗೆ ಯಾಕೆ ತೊಡಿಸ್ಬೇಕು? ಅದರಲ್ಲೂ ಹೆಣ್ಮಕ್ಳಿಗೆ ಯಾಕೆ ತೊಡಿಸ್ಬೇಕು? ಇನ್ನೊಂದು ಪ್ರಶ್ನೆ. ಗಂಡ್ಮಕ್ಳಿಗೆ ಆಸೆ ಇದ್ದರೆ ತೊಡಿಸ್ಕೊಳ್ಳಿ, ಆದರೆ ಹೆಣ್ಮಕ್ಳಿಗಾಗಿ ಯಾಕೆ ತೊಡಿಸ್ಬೇಕು ಅಂತ. ಅದನ್ನ ಬಗ್ಗೆ ಅವತ್ತಲ್ಲ ಇವತ್ತು ವಿರೋಧಿಸ್ತೀವಿ. ಆದರೆ ಪೇಟ ತೊಟ್ಕೊಂಬಂದಿದ್ದೀನಿ. ಅದು ನನಗೆ ಏನು ಹೇಳ್ತಾರೆ, ಏನೋ ಅಸಹಾಯಕತೆಯ ಪರಿಸ್ಥಿತಿ. ನಾನು ಹಾಕಿದ ತಕ್ಷಣ ತೆಗೆದು ಪಕ್ಕಕ್ಕಿಟ್ಟೆ. ಆ ಸಂಘಟಕ್ಕೆ ಒಬ್ಬ ಓಡ್ ಬಂದ್ಲು, ಪೇಟ ಹಾಕ್ಕೊಳ್ಳಿ ಮೇಡಮ್, ಪೇಟ ಹಾಕ್ಕೊಳ್ಳಿ. ಹಾಕ್ಕೊಳ್ಳಲ್ಲ, ಏನಮ್ಮ ಮಾಡ್ತೀಯಾ? ಇಲ್ಲ ಮೇಡಮ್ ಹಾಕ್ಕೋಬೇಕ್ರಿ ಫೋಟೋಕ್ಕೆ, ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲಿಟ್ಟಿದ್ದೆ ಕೊನೆಯವರೆಗೂ. ಅಂದರೆ ಅದಾಗೋದಿಲ್ಲ ನಮ್ಮಿಂದ. ನೋಡಿ, ಒಬ್ಬರಲ್ಲ, ಅಲ್ಲಿರೋರೆಲ್ಲರೂ ಪ್ರತಿನಿಧಿಗಳಾಗಿ ಇರೋರೆಲ್ಲರೂ ತಿರಸ್ಕರಿಸ್ಬೇಕು ಪೇಟನ. ಒಬ್ಬರು ತಿರಸ್ಕರಿಸಿದ್ರೆ ಆಗಲ್ಲ. ಎಲ್ಲೋ ನಮ್ಮ ಜಾಗದಲ್ಲಿ ಇದ್ದಾಗ ನಾವು ತಿರಸ್ಕರಿಸ್ಬೋದು, ನಾನು ಒಬ್ಬಳೇ ಇದ್ದಾಗ ತಿರಸ್ಕರಿಸ್ಬೋದು ಅಷ್ಟೇ ಆ ಪೇಟ ಅದು. ಇನ್ನೊಂದು, ನನಗೆ ನಿಮ್ಮ ಪ್ರಶ್ನೆ ಸರಿಯಾಗಿ ಅರ್ಥ ಆಗಿಲ್ಲ ರಶ್ಮಿ. ಎಕನಾಮಿಕಲಿ ಇಂಡಿಪೆಂಡೆಂಟ್ ಆಗಬೇಕು.
ಆಗಿದ್ದೀವಿ, ಬಟ್ ನಿರ್ಧಾರ ತಗೋಬೇಕಾದ್ರೆ ಈಗಲೂ
ಹ್ಞೂ ನಿರ್ಧಾರದ ಹಕ್ಕುಗಳು ನಿರ್ಧಾರದ ಹಕ್ಕುಗಳು ಓ ಇದು ತುಂಬ ನಾವು ಮೊದಲು ನಾನು ಹೋದ ತಕ್ಷಣವೇ ನನ್ನ ಸ್ಟೂಡೆಂಟ್ಸ್ ಹತ್ರ ಡೆಸರ್ಟೇಷನ್ ಮಾಡಿಸಿದ್ದೇ ಇದು. ಎಷ್ಟು ಅಂದರೆ ಒಂದು ಆರೇಳು ಡೆಸರ್ಟೇಷನ್ ಮಾಡಿಸಿದ್ದೀನಿ. Eighty percent of the women ಅವರು ಎಲ್ಲರೂ ಕೂಡ ದುಡಿತಾರೆ, ತಮ್ಮ ಗಂಡಂದ್ರ ಕೈಯಲ್ಲಿ ದುಡ್ಡು ಕೊಡ್ತಾರೆ, ಅವ್ರು ಕೊಟ್ಟದ್ದನ್ನು ತೆಕ್ಕೊಂಡು ಬಸ್ ಚಾರ್ಜಿಗೆ ಖರ್ಚು ಮಾಡ್ತಾರೆ. ಸೊ ಇದು ಪ್ರೊಫೆಸರಿಂದ ಹಿಡ್ಕೊಂಡು ಪ್ರೈಮರಿ ಟೀಚರಿಂದ ಹಿಡ್ಕೊಂಡು ಯಾರು ಬಿಸ್ನೆಸ್ ಮಾಡ್ತಿದ್ದಾರಲ್ಲ ಅವ್ರಿಗನ್ನೂ ಒಳ್ಕೊಂಡು ಬಿಸ್ನೆಸ್ ಅವ್ರದ್ದು ಮಾಡಿದ್ವಿ. ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡ್ತಾರಲ್ಲ ಆ ಹೆಣ್ಮಕ್ಳದ್ದು ಮಾಡಿಸಿದ್ವಿ. ಎಲ್ಲ ಕಡೆಯೂ ರಿಸಲ್ಟ್ಸ್ ಹಿಂಗೆ ಇದೆ. ಏಯ್ಟಿ ಪರ್ಸೆಂಟ್ ಆಫ್ the ಹೆಣ್ಮಕ್ಳು ಅವರು ಖರ್ಚಿಗೆ ಮಾಡಲ್ಲ. ಮಾಡೋರು ಎಲ್ಲಿ ಮಾಡ್ತಾರೆ ಅಂತಂದರೆ ಮನೆ ದಿನಸಿ ಪರ್ಚೇಸ್ ಮಾಡೋಕ್ಕೆ ಮಾಡ್ತಾರೆ. ಆದರೆ ಯಾರು ಡಿಸೈಡ್ ಮಾಡಬೇಕು? ನಾವೇ ಡಿಸೈಡ್ ಮಾಡಬೇಕಲ್ವಾ? ಈಗ ನಾನು ಇಲ್ಲಿವರೆಗೂ ನನ್ನ ಗಂಡನ ಕೈಯಲ್ಲೇ ಹಣ ಕೊಟ್ಟಿಲ್ಲಪ್ಪ, ಅವರು ನಾನು ಕೇಳಿಲ್ಲ, ಅವ್ರ ಕಾಸನ್ನು ನಾನು ಕೇಳಿಲ್ಲ. ಆದರೆ ಏನೋ ಮಾಡೋವಾಗ ನಿಮ್ಮ ಹತ್ರ ಕಾಸಿದೆಯಾ ಅಂದರೆ ಇದೆ ಇಷ್ಟಿದೆ ತಗೊಳ್ಳಿ ಅಷ್ಟೇ, ಅವರು ಅಷ್ಟಿದೆ ತಗೊಳ್ಳಿ. ಅದನ್ನು ಯಾರು ಡಿಸೈಡ್ ಮಾಡಬೇಕು? ನಾವೇ ಡಿಸೈಡ್ ಮಾಡಬೇಕಾಗಿರೋದು. ಡಿಸೈಡ್ ಮಾಡೋಕ್ಕಾಗದೇ ಇರೋದು ಕುಟುಂಬ ವ್ಯವಸ್ಥೆಯಲ್ಲಿ ಘನೀಕರಿಸಿದೆ ಎಲ್ಲ ಮನೆಗಳಲ್ಲೂ. ಅದು ಯಾಕೆ ಅಂದರೆ ನನ್ನ ಒಂದು ಸ್ಟೂಡೆಂಟು ನಮ್ಮ ಮಾತುಗಳನ್ನ ಕೇಳಿ ಅವ್ರಿಗೂ ಒಂದು ಸ್ವಲ್ಪ ರೋಷ ಬಂದು ಫಸ್ಟ್ ಸಂಬಳನ ತಂದು ಕೊಡದೆ ತಮ್ಮ ಕೈಲಿ ಇಟ್ಕೊಂಡಾಗ ಅನುಭವಿಸಿದ ನೋವನ್ನು ಅವಳು ಬಂದು ಹೇಳ್ತಿದ್ಲು, ನೋಡಿ ಮೇಡಮ್ ಸಂಬಳ ಕೊಟ್ಟರೆ ಕೆಲ್ಸಕ್ಕೆ ಹೋಗು, ಇಲ್ಲ ಅಂದರೆ ಹೋಗಬೇಡ. ಸಂಬಳ ತಂದು ನನ್ನ ಕೈಲಿ ಕೊಡೋಂಗಿದ್ರೆ ಕೆಲ್ಸಕ್ಕೆ ಹೋಗು, ಇಲ್ಲಾಂದರೆ ಕೆಲ್ಸಕ್ಕೆ ಹೋಗಬೇಡ. ಈಗ ನಾನು ಅವಳಿಗೆ ಯಾವ ಥರದ ಉತ್ತರ ಕೊಡಬೇಕು? ನೀನು ಕೆಲ್ಸಕ್ಕೆ ಹೋಗಬೇಡ ಅಂತ ಹೇಳ್ಬೇಕಾ, ಕೆಲ್ಸಕ್ಕೆ ಹೋಗು ಅಂತ ಹೇಳ್ಬೇಕಾ, ಅಥವಾ ಮಧ್ಯದ ದಾರಿ ಹುಡುಕೋ? ಮಧ್ಯದ ದಾರಿ ಹುಡುಕೋ. ನಾವೆಲ್ಲ ಅದೇ ಇನ್ ಬಿಟ್ವೀನ್ the lines ಏನೋ ಒಂದು ಸ್ಪೇಸ್ ಇರ್ತದಪ್ಪ, ಅದನ್ನು ನೀನೇ ಕಂಡುಕೋಬೇಕು. ಥಿಯರಿಗಳಿಗೆಲ್ಲ ಅಪ್ಲೈ ಮಾಡೋಕ್ಕಾಗೋದಿಲ್ಲ. ಬದುಕು ನಮ್ಮದು, ಬದುಕು ಮಧ್ಯದಲ್ಲಿ ಎಲ್ಲೋ ದಾರಿಗಳಿರುತ್ತೆ, ನಿಧಾನಕ್ಕೆ ಕ್ರಮಿಸ್ಬೇಕು. ಕ್ರಮಿಸಿದಾಗ ನೀವು ನಿಮ್ಮ ಎಕನಾಮಿಕಲ್ ಇಂಡಿಪೆಂಡೆನ್ಸ್ನ ನೀವು ಪಡ್ಕೊಳ್ಳೋಕ್ಕಾಗತ್ತೆ ಅಂತ ಆ ದಾರಿಗಳನ್ನು ನಾವೇ ಹುಡುಕ್ಬೇಕು. ಒಂದು ನನ್ನ ಎಕ್ಸಾಂಪಲ್ ನಿನ್ಗೆ ಅಪ್ಲೈ ಆಗಲ್ಲ, ಇದು ನಮ್ಮ ಪ್ರಾಬ್ಲಮ್, ಇದು ಹೆಣ್ಮಕ್ಳದ್ದು. ಯಾರ್ದೋ ಉದಾಹರಣೆ ಇನ್ನೊಬ್ರಿಗೆ ಅಪ್ಲೈ ಮಾಡೋಕ್ಕಾಗಲ್ಲ. ನಮ್ಮೆಲ್ಲರೂ ವೈಯಕ್ತಿಕ ಬದುಕು, ವೈಯಕ್ತಿಕ ಸಮಸ್ಯೆ ವೈಯಕ್ತಿಕವಾಗಿಯೇ ಡೀಲ್ ಮಾಡಬೇಕಾಗಿರೋವು. ಅದಕ್ಕೆ ಫೆಮಿನಿಸಮ್ಮು ಎಷ್ಟೋ ಸಾರಿ ನಮಗೆ ಥಿಯರಿ ಹೇಳ್ಕೊಟ್ರು ವೈಯಕ್ತಿಕವಾಗಿ ಡೀಲ್ ಮಾಡೋಕ್ಕೆ ಥಿಯರಿ ಕಟ್ಟೋಕ್ಕಾಗಲ್ಲ. ಸೊ ನಾವು ನಾವೇ ಮಾಡಿಕೊಂಡ. ಅದಕ್ಕೆ ಬೆಟ್ಟಿ ಫ್ರೀಡನ್ ಹೇಳ್ತಿರ್ತಾಳೆ ಅವಳು, ನಾವೆಲ್ಲ ಒಂದು ಕಡೆ ಸಾರಿಸ್ತಾ ಹೋಗ್ತಾ ಇದ್ದರೆ ಅದ್ರ ಮೇಲೆ ಹೆಜ್ಜೆಗಳು ಬೀಳ್ತಾನೇ ಇರ್ತವೆ, ನಾವು ಸಾರಿಸ್ತಾನೇ ಇರ್ತೀವಿ, ಅವ್ರ ಹೆಜ್ಜೆಗಳು ನಡೀತಾನೇ ಇರ್ತಾರೆ. ಅಂದಾಗ ನಡೆಯೋ ಹೆಜ್ಜೆಗಳನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ, ಆದರೆ ಬೀಳದೆ ಇರೋದ್ರನ್ನ ಹೇಗೆ ಮಾಡಬೇಕು, ಅವ್ರು ಇಲ್ದಾಗ ಮಾಡಬೇಕಾ ಇದ್ದಾಗ ಮಾಡಬೇಕಾ, ನಾವು ಕಂಡ್ಕೋಬೇಕದು. ಹೆಜ್ಜೆ ಬೀಳ್ದಂಗೆ ನೆಲ ಒಣಗಿದ ಮೇಲೆ ಓಡಾಡಂಗೆ ಯಾವ ಟೈಮು ಅದು ಅದನ್ನೇ ಹೇಳೋದು. ಇನ್ ಬಿಟ್ವೀನ್ the ಸ್ಪೇಸ್ನ ನಾವು ಕಂಡ್ಕೋಬೇಕು, ಅದನ್ನು ನಾವು ಸಾಧಿಸ್ಬೇಕು. ಅದು ಸಾಧಿಸೋಕ್ಕೆ ಪ್ರತಿಯೊಬ್ಬರು ಪ್ರಯತ್ನ ಮಾಡ್ತಾನೇ ಇರಬೇಕು ಅಂತ ನಾನು ಹೇಳ್ತೀನಿ. ಆ ಪ್ರಯತ್ನ ಮಾತ್ರ ಬಿಡಬಾರ್ದು. ಆಮೇಲೆ ಆ ಹೆಣ್ಮಗಳು ಇವಾಗ ಬಹಳ ಇಂಡಿಪೆಂಡೆಂಟ್ ಆಗಿದ್ದಾಳೆ, ಅರ್ಥ ಮಾಡಿಸಿದ್ದಾಳೆ. ಆಮೇಲೆ ಕೆಲವ್ರು ಬಂದು ಹೇಳಿದ್ದಾರೆ, ಮನೆ ಕಟ್ಟಕ್ಕೆ ಬಂತಾರಲ್ಲ ಗೃಹ ಪ್ರವೇಶ ಬಂದು, ಮೇಡಮ್ ಬನ್ನಿರಿ ಗೃಹ ಪ್ರವೇಶಕ್ಕೆ. ಓ, ಯಾರ ಹೆಸರಲ್ಲಿದೆ ಮನೆ ಅಂದರೆ ನಮ್ಮ ಮನೆಯವ್ರ ಹೆಸರಲ್ಲಿ ಮೇಡಮ್. ನೀವು ಕೆಲಸ ಮಾಡ್ತೀರಲ್ವಾ? ಹೌದು ಮೇಡಮ್ ಮಾಡ್ತೀವಿ. ಮತ್ತು ಯಾಕೆ ಜಾಯಿಂಟ್ ಪ್ರಾಪರ್ಟಿ ಮಾಡ್ಕೊಳ್ಳಿಲ್ಲ? ಅಯ್ಯೋ ಮೇಡಮ್, ನಮ್ಗೆ ಯಾರೂ ಗೈಡೇ ಮಾಡಲಿಲ್ಲರಿ ಅಂತ. ನ ನಮ್ಮ ಸುಮನ ನಮಗೆ ಮೈಸೂರಲ್ಲಿ ಒಂದು ತೆಗೆದ ತಕ್ಷಣ ಜಾಯಿಂಟ್ ಪ್ರಾಪರ್ಟಿ, ಜಾಯಿಂಟ್ ಒಲ್ಲೋ. ಸೊ ನಮಗೆ ನಾವು ಚಳುವಳಿಲಿರೋದ್ರಿಂದ ಗೈಡ್ ಮಾಡೋಕ್ಕೆ ಜನರಿರ್ತಾರೆ. ಯಾವುದೋ ಸಮಸ್ಯೆ ಬಂದಾಗ ಎಲ್ಲ ಹೆಣ್ಣು ಮಕ್ಕಳಿಗೆ ಜಾಯಿಂಟ್ ಪ್ರಾಪರ್ಟಿ ಮಾಡ್ಕೊಂಬಿಟ್ರೆ ಸಮಸ್ಯೆ ಬರುತ್ತೆ, ಮತ್ತು ಗಂಡಂದ್ರು ಒಪ್ಪಲ್ಲ ಜಾಯಿಂಟ್ ಪ್ರಾಪರ್ಟಿಗೆ. ಆ ಆವಾಗ ನಾವೇ ಯೋಚನೆ ಮಾಡಬೇಕು ಯಾವುದನ್ನು ಯಾವುದು ಅಂತ. ನೀವು ನೋಡಿ, ನನ್ನ ಮಗ ಮೊನ್ನೆ ನಮ್ಮ ಸೊಸೆಗೆ ಒಂದು ಸ್ಕೂಟ್ರ್ ಕೊಡ್ಸಪ್ಪ ಅಂತೇಳಿದ್ದು. ಸ್ಕೂಟ್ರನ್ನ ಹೋಗಿ ಅವನ ಹೆಸ್ರಿಗೆ ತಗೊಂಡ್ಬಿಟ್ಟ ಅವನು. ನಾನು ಹೇಳ್ದೆ, ನೀನು ಯಾಕೆ ತಗೊಂಡೆ, ಅವಳು ಗಾಡಿ ಓಡಿಸೋದು ನಿನ್ನ ಹೆಸ್ರಿಗೆ ಯಾಕೆ ಬರ್, ಅಯ್ಯೋ ಅವಳು ಬರಬೇಕಲ್ಲ, ಒಂದು ದಿವಸ ರಜಾ ಹಾಕಿ ಬರಬೇಕು. ನೋಡಿ, this is this R ರೀಸನ್ಸ್ನ ಅದು ಬೇಕಂತೋ ಬೇಡವಂತನೋ, ಆದರೆ ಅನ್ನೋನ್ಲಿ ನೋನ್ಲಿ ಆಗ್ತಾ ಇರ್ತವೆ. ಆದರೆ ನಾವು ಅದನ್ನು ಪ್ರಶ್ನೆ ಮಾಡಬೇಕು. ಅಟಾನಮಿ, ಒಂದು ಸ್ಕೂಟ್ರ್ ಅವಳ ಹೆಸರಲ್ಲಿದ್ದರೆ ಒಂದು ಅಟಾನಮಿ ಸ್ಥಾಪಿಸ್ತಾಳೆ ಅಂತ ನಾನು ಸಣ್ಣದು ಸಣ್ಣ autonomy give some sort of ಏನು ಆತ್ಮವಿಶ್ವಾಸ. ನಾನು ಅದನ್ನು ನಂಬ್ತೀನಿ. ಸಣ್ಣ ಬಲ ಬರುತ್ತೆ ಅವರಿಗೆ, ನನ್ನ ಹತ್ರ ಇಷ್ಟಾದರೂ ಇದೆ ಅಂತ. ಅಷ್ಟನ್ನಾದರೂ ಅವ್ರ ಹೆಸರಿಗೆ ಕೊಡೋಕ್ಕೆ ನಮಗೆ ಸಾಧ್ಯವಾದಷ್ಟು ನಾವು ಮಾಡ್ತಾನೇ ಇರಬೇಕು. ಅದಕ್ಕೆ ನಾವು ಹೇಳೋದು ವರದಕ್ಷಿಣೆ ಗಂಡು ಇಂದ ಗಂಡಿಗೆ ಹೋಗೋದು, ಗಂಡು ಹೆಣ್ಣಿನ ಹೆಸರಲ್ಲಿ. ಸೊ ಹೆಣ್ಮಕ್ಳು ಅದನ್ನು ಸ್ಟಾಪ್ ಮಾಡಿ ಅಂತ ನಾವು ಹೇಳೋದು ತಾನೇ. ಗಂಡ ಇಬ್ಬರು ಗಂಡುಗಳು ಮಾಡಿಕೊಳ್ಳುವ ಚರ್ಚೆ ಹೆಣ್ಣಿನ ಹೆಸರಲ್ಲಿ ವರದಕ್ಷಿಣೆ. ಸೊ ಇಬ್ಬರು ಗಂಡುಗಳು ತಮ್ಮ ತಮ್ಮ ಹೆಸ್ರಿಗೆ ಆಸ್ತಿ ಮಾಡ್ಕೊತಾ ಇರ್ತಾರೆ, ಹೆಸರಲ್ಲಿ ಯಾರ್ದು? ಒಬ್ಬ ಹೆಣ್ಮಗಳ ಹೆಸರಲ್ಲಿ. ಅದಕ್ಕೆ ತವ್ರ ಮನೆಯವರು ಹೆಣ್ಮಕ್ಳಿಗೆ ಆಸ್ತಿ ಕೊಡಿ. ನಮ್ಮೂರ ಕಡೆ ಎಲ್ಲ ಈಗ ಆಸ್ತಿ ರೇಟ್ ತುಂಬ ಜಾಸ್ತಿ ಆಗೋಗಿದೆ. ನಾನು ಹೇಳೋದು ಆಸ್ತಿನ ಕೊಡ್ರಿ, ವರದಕ್ಷಿಣೆ ಯಾಕೆ ಕೊಡ್ತೀರಿ? ಆಸ್ತಿ ಶೇರು ಇವಾಗ ಸರ್ಕಾರ ನಿಮಗೆಲ್ಲ ಆಸ್ತಿ ಹಕ್ಕು ಕೊಟ್ಟ ಮೇಲೆ ನೀವು ದುಡ್ಡು ಯಾಕೆ ಇಸ್ಕೊತೀರಿ? ಅವ್ರು ಆಸ್ತಿ ಇಸ್ಕೊತಾರೆ ನೋಡಿ. ಅದೆಲ್ಲ ನಡೆಯೋದೇ ಇಲ್ಲ. ಆಸ್ತಿ ಮಾರಿನೇ ಅವ್ರಿಗೆ ಮದುವೆ ಮಾಡ್ತಾರೆ. ಅದೊಂದು ಪ್ರಿಸ್ಟೇಜ್ ಗಂಡಸ್ಗೆ. ಅದನ್ನ ಯಾರು ತಡಿಬೇಕು? ನಾವೆಲ್ಲ ಹೆಣ್ಮಕ್ಳು, ಅವ್ರ ಮನೆ ಹೆಣ್ಮಕ್ಳು, ಅವ್ರದ್ದೇ ಜವಾಬ್ದಾರಿ, ಅವರೇ ತಡಿಬೇಕು. ಅದನ್ನ ಯಾರೋ ಹೋಗಿ ಧಿಕ್ಕಾರ ಹಾಕಿದರೆ ಅವ್ರೇನು ತಪ್ಪಿಸಲ್ಲ.
ಹಾಗಾಗಿ ಅವರು ಅವರ ಮನೆಗಳಲ್ಲಿ ಪ್ರತಿಯೊಬ್ಬರಿಗೂ ಅದಕ್ಕೆ ಸ್ತ್ರೀವಾದನ ಎಲ್ಲರೂ ವಿರೋಧಿಸೋದು ಯಾಕಂದರೆ ಆ ಜಾಗೃತಿ ಬಂದರೆ ನಮ್ಮ ಬುಡಕ್ಕೆ ನೀರು ಬೀಳುತ್ತೆ ಅಂತ. ಹಾಗಾಗಿನೇ ಸ್ತ್ರೀವಾದ ಸ್ತ್ರೀವಾದಕ್ಕಿರೋ ವಿರೋಧ ಏನು ನೀವು ಹೇಳ್ತೀನಿ, ಅಕಾಡೆಮಿಕ್ ನೋಡಿ ಸ್ಟೂಡೆಂಟ್ಸ್ನ ಅಡ್ಮಿಷನ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಮಹಿಳಾ ಅಧ್ಯಯನಕ್ಕೆ. ಆಮೇಲೆ ಮಹಿಳಾ ಅಧ್ಯಯನಗಳಿಗೆ ಪೋಸ್ಟ್ಗಳ ಅಪ್ರೂವಲ್ ಕೊಡಲ್ಲ ಸರ್ಕಾರ. ಮಹಿಳಾ ಅಧ್ಯಯನವನ್ನು ಕಾಲೇಜುಗಳಲ್ಲಿ ಪ್ರಾರಂಭ ಮಾಡೋಕ್ಕೆ ಬಿಡಲ್ಲ ಸರ್ಕಾರ. ಯಾಕೆ? ಯಾಕೆ ಅಂದರೆ ಇವ್ರಿಗೆ ಅವೇರ್ನೆಸ್ ಬಂದರೆ ನಮಗೆ ಹೆಚ್ಚು ವಿರೋಧಗಳು ಬರುತ್ತೆ ಅಂತ. ವಿರೋಧ ಅಲ್ಲ, ಅದು ಹಂಚ್ಕೊಳ್ತೀವಿ ಅಂತ. ಆ ಪ್ರಜ್ಞೆ ಎಲ್ಲಿವರೆಗೂ ಬರ್ಸೋಕ್ಕಾಗಲ್ವೋ ಅಲ್ಲಿವರೆಗೂ ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಸ್ವತಂತ್ರ ಆಗೋದು ತುಂಬ ಕಷ್ಟ ಇದೆ.